Hi friends, welcome to my channel. ಒಂದು ಶಿಕ್ಷಕರ ನೇಮಕಾತಿಯ ನೋಟಿಫಿಕೇಷನ್ ಇದೆ. ನೀವು ಅಪ್ಲಿಕೇಶನನ್ನು ಹದಿನೇಳು ಸೆಪ್ಟೆಂಬರ್ದಿಂದ ಹಾಕ್ಬೋದು. ಸೊ ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿರುವಂಥ ಮಾಹಿತಿ ಹೇಳ್ತೀನಿ. ಸೊ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಮಾಹಿತಿ ಬೇಕಾದ್ರೆ ಕಮೆಂಟ್ ಮಾಡಿ, ಅಲ್ಲಿ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ ನೋಡಿರಿ. ಈ ಕಂಪ್ಲೀಟ್ ಆಗಿರುವ ಒಂದು ಅಡ್ವರ್ಟೈಸ್ಮೆಂಟನ್ನು ಡೌನ್ಲೋಡ್ ಮಾಡ್ಬೇಕಂತಂದರೆ ಇಲ್ಲಿ ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರನ್ನು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಕ್ಯಾಮ್ರಾ ಮೂಲಕ ಸೊ ನಿಮಗೇನು ತೋರಿಸುತ್ತೆ, ಒಂದು ನೋಟಿಫಿಕೇಷನ್ ಡೌನ್ಲೋಡ್ ಆಗುತ್ತೆ. ಆ ವೆಬ್ಸೈಟಿಗೆ ಹೋಗಿ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲ ಅಂದರೆ ಈ ವೆಬ್ಸೈಟನ್ನು ನೀವೇನು ಮಾಡಬೇಕು, ನಿಮ್ಮ ಫೋನಲ್ಲಿ ಈ ವೆಬ್ಸೈಟನ್ನು ಫೋನಲ್ಲಿ ಟೈಪ್ ಮಾಡೋದ್ರ ಮೂಲಕನೂ ಕೂಡ ನೀವು ವೆಬ್ಸೈಟಿಗೆ ಹೋಗಿ ಕಂಪ್ಲೀಟ್ ನೋಟಿಫಿಕೇಷನನ್ನು ನೀವು ಅಲ್ಲಿ ನೋಡ್ಕೋಬೋದು. ಸೊ ಹದಿನೇಳನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಅಪ್ಲಿಕೇಶನು ಮಧ್ಯಾಹ್ನದಿಂದ. ಆಮೇಲೆ ಹದಿನಾರು ಅಕ್ಟೋಬರ್ಗೆ ಇದು ಅಪ್ಲಿಕೇಶನ್ ಮುಗಿಯುತ್ತೆ. ಅಸಿಸ್ಟೆಂಟ್ ಟೀಚರ್ ಪ್ರೈಮರಿ ಸೆಕ್ಷನ್ಗೆ ಬೇಕಾಗಿದೆ. ಎಲ್ಲಿ ಅಂತಂದರೆ Government of N C T of Delhi. Next ನೋಡಿ, ಒಂದು ಮಾಹಿತಿ ಇದೆ. ಟೀಚರ್ಸ್ ನೋಡಿ, ಅಸಿಸ್ಟೆಂಟ್ ಟೀಚರ್ ಪ್ರೈಮರಿ ಡಿಪಾರ್ಟ್ಮೆಂಟ್ ಎಲ್ಲಿಂದ Directorate of Education. So pay level sixth pay ಇದೆ ಇಲ್ಲಿ ನೋಡಿರಿ. ಅನ್ರಿಸರ್ವ್ಡ್ ಜಿ ಎಮ್ ಎಟು ನಾಲ್ಕುನೂರ ಮೂವತ್ತ್ನಾಲ್ಕು, ಒ ಬಿ ಸಿ ಎರಡುನೂರ ಎಪ್ಪತ್ತೆಂಟು, S C one fifty three, S T sixty two, E V S one twenty eight, total ಒಂದು ಸಾವಿರದ ಐವತ್ತೈದು ಪೋಸ್ಟ್ಗಳು. ಆಮೇಲೆ ಇದರಲ್ಲೇ ಒಂದು ಸಾವಿರದ ಐವತ್ತೈದರಲ್ಲಿ ಐವತ್ತೈದು ಏನು ಪಿ ಡಬ್ಲ್ಯೂ ಬಿ ಡಿ ಒಂದು ಪೋಸ್ಟ್ಗಳಿವೆ. ಆಮೇಲೆ assistant teacher primary department New Delhi Municipal Council. So ಇಲ್ಲಿ ಸಿಕ್ಸ್ತ್ ಪೇ ಇದೆ. Again sixty eight unreserved, twenty eight O B C, ಹದಿಮೂರು ಎಸ್ ಸಿ, ಎಸ್ ಟಿ ಏಳು, E V S E W S ಒಂಬತ್ತು, total one twenty five post. ಇದರಲ್ಲಿ ಏನು ಪಿ ಡಬ್ಲ್ಯೂ ಬಿ ಡಿ ಆರು ಪೋಸ್ಟ್ಗಳು, ಟೋಟಲು ಎರಡು ಸೇರಿ ಒಂದು ಸಾವಿರದ ಒಂದೂರ ಎಂಬತ್ತು ಪೋಸ್ಟ್ಗಳು ವೇಕೆನ್ಸಿ ಇವೆ. ಸೊ ಕ್ವಾಲಿಫಿಕೇಷನ್ ನೋಡೋಣ. ಸೊ ವೇಕೆನ್ಸಿ ಇಲ್ಲಿದೆ. ಅಗೇನ್ ಇಲ್ಲಿ ತೋರಿಸಿದ್ದಾರೆ ಯಾವ ರೀತಿ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡಿ, ಸೀನಿಯರ್ ಸೆಕೆಂಡರಿ ಆಲ್ಮೋಸ್ಟ್ ಆಲು ಏನಿದೆ ಅಂದರೆ P U C plus D Ed ಅಥವಾ ಯಾವುದಾದ್ರೂ ಡಿ ಎಡ್ಗೆ ಸಂಬಂಧಿಸಿರುವಂಥ, ಅಂದರೆ ಟೀಚಿಂಗ್ಗೆ ಸಂಬಂಧಿಸಿ ಸಂಬಂಧಿಸಿರುವಂಥ ಒಂದು ಕೋರ್ಸ್ ಆಗಿರಬೇಕು, ರೆಕಗ್ನೈಸ್ಡ್ ಒಂದು ಸಂಸ್ಥೆಯಿಂದ. ಅದರ ಜೊತೆಗೆ ಏನಾಗಿರಬೇಕು, ಸಿ ಟಿ ಟಿ ಆಗಿರಬೇಕು ಪ್ರೈಮರಿದು. ಅದೇ ಅದರ ಜೊತೆಗೆ ನೀವು ಪಿ ಯು ಸಿ ಆಗಿರ್ಬೋದು ಅಥವಾ ಡಿಗ್ರಿ ಆಗಿರ್ಬೋದು, ಯಾವುದೇ ಡಿಗ್ರಿಯನ್ನು ನೀವು ಮಾಡಿದರೂ ನಡೆಯುತ್ತೆ. ಅದರ ಜೊತೆಗೆ ನೋಡಿ ಫ್ರೆಂಡ್ಸ್, ಅಥವಾ ಡಿಗ್ರಿ ಪ್ಲಸ್ ಬಿ ಎಡ್ ಇದ್ದರೂ ಕೂಡ ನಡೆಯುತ್ತೆ. ಇಲ್ಲಿನೂ ಸಿ ಟಿ ಟಿ ನೀವು ಪಾಸ್ ಆಗಿರಬೇಕು. ಓಕೆ, ಪ್ರೈಮರಿ ಆಗಿರ್ಬೋದು ಅಥವಾ ಒಂದು ಸಿಕ್ಸ್ ಟು ಏಯ್ಟ್ ಎರಡರಲ್ಲಿ ಒಂದು ಪಾಸ್ ಆದರೆ ನಡೆಯುತ್ತೆ ಸಿ ಟಿ ಇ ಟಿ. ಅದರ ಜೊತೆಗೆ ನೋಡಿ ಫ್ರೆಂಡ್ಸ್, ಮತ್ತು ಏನು ಬೇಕಂತಂದರೆ ಕಂಪ್ಯೂಟರ್ ನಾಲೆಜ್ ಇದ್ದರೆ ಉತ್ತಮ ಅಂತ ಕೊಟ್ಟರೆ ಕಂಪಲ್ಸರಿ ಅಲ್ಲ, it is good for you.
ನೆಕ್ಸ್ಟು ಆಮೇಲೆ ಟೋಟಲ್ ಇದ್ರದ್ದು ಪೇ ಸ್ಕೇಲ್ ನೋಡಿ, ಮೂವತ್ತೈದು ಸಾವಿರದ ನಾಲ್ಕುನೂರರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದವರೆಗೆ. ಆಲ್ಮೋಸ್ಟ್ ಅಲ್ಲಿ ಇದು ನಿಮಗೆ ಸಿಕ್ಸ್ಟಿ ತೌಸಂಡ್ ಗ್ರಾಸ್ ಸ್ಯಾಲ್ರಿ ಬೀಳುತ್ತೆ ಎಲ್ಲ ಸೇರಿ. ಇನ್ನು ಅದಂತರ ನೋಡಿ, ತರ್ಟಿ ಇಯರ್ ಲಾಸ್ಟ್ ಅವರು ಏಜ್ ಕೊಟ್ಟಿದ್ದಾರೆ. ಪ್ಲಸ್ ಏಜ್ ರಿಲ್ಯಾಕ್ಷನ್ ರಿಲ್ಯಾಕ್ಸೇಷನ್ ಇದೆ ಅಕಾರ್ಡಿಂಗ್ ಟು ಒಂದು ಕ್ಯಾಟಗರಿ ವೈಸ್ ಇದೆ, ಅದನ್ನು ಕೂಡ ನಿಮ್ಗೆ ಕೊಡ್ತೀನಿ. ಸೇಮ್ ಆ್ಯಸ್ it is ಇದಕ್ಕೂ ಅದೇ ರೀತಿ ಬೇಕಾಗಿರುತ್ತೆ. ಎಲಿಜಿಬಿಲಿಟಿ ಕ್ರೈಟೇರಿಯಾ ಎಲ್ಲ ಕೊಟ್ಟಿದೆ ನೋಡಿ. ಸಿಟಿಜನ್ ಆಫ್ ಇಂಡಿಯಾ ಕಾಮನ್ ಆಗಿ ನಿಮ್ಗೆ ಗೊತ್ತಿರುವಂಥದ್ದು. ಸಿಟಿಜನ್ ಬೇರೆ ಯಾರು ಬೇಕಾದರೂ ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಕರ್ನಾಟಕದವ್ರು ಹಾಕ್ಬೋದು, ಯಾವುದೇ ರಾಜ್ಯದವ್ರು ಹಾಕ್ಬೋದು. ಓನ್ಲಿ ಫೀಸ್ ನೂರು ರೂಪಾಯಿ ಇದೆ ಅಪ್ಲಿಕೇಶನ್ ಫೀಸ್. ಎಕ್ಸಾಮ್ ಯಾವ ರೀತಿ ನೋಡಿರಿ, ಟೋಟಲ್ ನೋಡಿರಿ, ಸೆಕ್ಷನ್ ಎ ಅಂತ ಇದೆ. ಸೊ ಇಲ್ಲಿ ನೋಡಿ, M C Q, general intelligence, reasoning, awareness, numerical ability and arithmetic, English language and comprehension, ಇನ್ನು ಹಿಂದಿ ಲ್ಯಾಂಗ್ವೇಜ್ ಆ್ಯಂಡ್ ಕಾಂಪ್ರಿಹೆನ್ಷನ್ ಕೂಡ ಇದೆ. ಈಚ್ ಟ್ವೆಂಟಿ ಟ್ವೆಂಟಿ ಪಾರ್ಟ್ಸ್, ಐದು ಪಾರ್ಟ್ಸ್ ಸೇರಿ ಹಂಡ್ರೆಡ್ ಮಾರ್ಕ್ಸ್ ಇದೆ. ಒಂದು ಪಾರ್ಟಿಗೆ ಇಪ್ಪತ್ತು ಕ್ವಶನ್ಸನ್ನು ಕೇಳ್ತಾನೆ, ಒನ್ ಮಾರ್ಕಿನು ಮಲ್ಟಿಪಲ್ ಚಾಯ್ಸ್. ನೆಕ್ಸ್ಟ್ ಅಗೇನ್ ಇಲ್ಲಿ ನೋಡಿ, ಸೇಮ್ ಬಿ ಸೆಕ್ಷನಲ್ಲೂ ಕೂಡ ನೀವು ಏನು ಕರಿಕ್ಯುಲರ್ ಟೀಚಿಂಗ್ ಮೆಥಡಾಲಜಿ ಬಗ್ಗೆ ಅಲ್ಲಿ ನೂರು ಮಾರ್ಕ್ಸ್ ಕೇಳ್ತಾನೆ, ನೂರು ಕ್ವಶನ್ಸ್, ಟೋಟಲ್ ಎರಡು ನೂರು ಮಾರ್ಕ್ಸ್ ಆಯಿತು. ಕ್ವಶನ್ಸ್ ಯಾವ ರೀತಿ ಇರುತ್ತೆ ಅಂದರೆ ಹಿಂದಿ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ನಿಮಗೆ ಅವರು ಪ್ರೊವೈಡ್ ಮಾಡ್ತಾರೆ, ಎರಡು ಲ್ಯಾಂಗ್ವೇಜಲ್ಲಿ ಇರುತ್ತೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಏಜ್ ರಿಲ್ಯಾಕ್ಸೇಷನ್ ಇದೆ. ತರ್ಟಿ ಇಯರು ಇದಕ್ಕೆ ಮ್ಯಾಕ್ಸಿಮಮ್ ಏಜು. ಸೊ ಆದರೆ ಎಸ್ ಸಿ ಎಸ್ ಟಿದವರು ಐದು ವರ್ಷ ಎಕ್ಸ್ಟ್ರಾ ಕೊಡ್ತಾನೆ, ಅಂದರೆ ಮೂವತ್ತೈದುವರೆಗೂ ಹಾಕ್ಬೋದು S C S T candidates. O B C ಕ್ಯಾಂಡಿಡೇಟ್ಸ್ಗೆ ಮೂವತ್ತ್ಮೂರು ವಯಸ್ಸಾಗ ವಯಸ್ಸಿನವರೆಗೂ ಹಾಕ್ಬೋದು, ಮೂರು ವರ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ಅವರಿಗೆ. P W B D plus U R or E V ಎಸ್ದವರಿಗೆ ಹತ್ತು ಇಯರ್ಸ್, ಅಂದರೆ ನಲವತ್ತು ವರ್ಷ ಆಯಿತು ಅವರಿಗೆ, ಅಲ್ಲಿವರೆಗೆ ಏಜ್ ಇದ್ದವ್ರು ಹಾಕ್ಬೋದು. ಆಮೇಲೆ P W B D plus O B C ಹದಿಮೂರು ವರ್ಷ, ಸೊ ಹದಿಮೂರು ವರ್ಷ. ಆಮೇಲೆ P W B D S C S T ಹದಿನೈದು ವರ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ಅವರಿಗೆ. ತರ್ಟಿ ಪ್ಲಸ್ ಮೇಲೆ ಇದನ್ನು ಮಾಡಬೇಕು ನಾವು. ಸೊ ಸೊ ಇದಕ್ಕೆ ತಕ್ಕಂತೆ ಇನ್ನೂ ಹಲವಾರು ಒಂದು ವಿಷಯಗಳನ್ನು ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಇನ್ಸ್ಟ್ರಕ್ಷನ್ಸ್ ಇವೆ, ನಿಮಗೆ ಗ್ರೂಪಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಡೌನ್ಲೋಡನ್ನು ಮಾಡ್ಕೋಬೋದು, ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೋಬೋದು, ನೀವು ನೋಡ್ಕೋಬೋದು ಅಲ್ಲಿ ಒಂದು ಗ್ರೂಪಲ್ಲಿ. ಸೊ ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೇನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಆಲ್ the best friends.